ಧರ್ಮದ ಪರವಾಗಿ ಜನಗಳ ಡೆವಲಪ್ಮೆಂಟ್ ವಿಷಯದಲ್ಲಿ ಒಳ್ಳೆ ಮನ್ಸು ಕೊಡಬೇಕು ಅಂತೇಳ್ಬಿಟ್ಟು ಹೇಳಿ ನಾನು ಕೇಳ್ಕೊತೀನಿ. ನಾನು ಆವಾಗಲೇ ನನ್ನ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೆ, ಮಂತ್ರಾಕ್ಷರಿ ಬಗ್ಗೆ ಡಿ.ಕೆ ಶಿವಕುಮಾರ್ ಅವರು ಬೇರೆ ಬೇರೆಯವರು ಏನೇನೋ ಹೇಳ್ತಾ ಇದ್ರು. ನಾವು ಅನ್ನಭಾಗ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಅಕ್ಕಿಯಿಂದ ನೀವು ಮಂತ್ರಾಕ್ಷರಿ ಮಾಡಿದ್ದೀರಿ ಅಂತ. ಅವರೇನು 10 kg ಅಕ್ಕಿ ಕೊಡ್ತೀರಿ ಅಂತ ಹೇಳಿದರು, 1 kg ಅಕ್ಕಿನೂ ಜನಕ್ಕೆ ಕೊಟ್ಟಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ರಾಮನ ವಿಷಯದಲ್ಲಿ ಮಂತ್ರಾಕ್ಷರಿ ವಿಷಯದಲ್ಲಿ ಬಂದಾಗ ಅವ್ರೇನು ಸುಳ್ಳುಗಳು ಹೇಳ್ತಾ ಇದ್ದಾರೆ. ಇದೇ ಡಿ.ಕೆ ಶಿವಕುಮಾರ್ ಅವರು, ಇದೇ ಕಾಂಗ್ರೆಸ್ ಲೀಡರ್ಗಳು ಅವ್ರ ಚುನಾವಣೆಗೆ ಮೊದಲು ನೂರಾರು ಸಲ ದೇವಸ್ಥಾನಗಳಿಗೆ ಹೋಗಿ ಕೆಜಿಗಳ ಗಟ್ಟಲೆ ದೇವಸ್ಥಾನಗಳಲ್ಲಿ ಮಂತ್ರಾಕ್ಷರಿಗಳನ್ನು ಹಾಕ್ಸ್ಕೊಂಡು ಬಂದಿದ್ರು. ನಾವೂ ದಿನ ಮಂತ್ರಾಕ್ಷರಿ ಹಾಕ್ಸ್ಕೊಂತೀರಿ, ಬರ್ತೀರಿ, ಓಡ್ತೀರಿ, ದೇವ್ರು ಒಳ್ಳೇದು ಮಾಡಲಿ, ಜನಗಳಿಗೆ ಒಳ್ಳೆ ಕೆಲಸ ಮಾಡೋಂಥ ಬುದ್ಧಿ ಕೊಡಲಿ, ನಮ್ಮ ಜನಕ್ಕೆಲ್ಲ ಒಳ್ಳೇದು ಮಾಡಲಿ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಮಂತ್ರಾಕ್ಷರಿ ಬಗ್ಗೆ ಏನು ಒಂಥರ ಕೇವಲವಾಗಿ ಮಾತಾಡಿರ್ತಕ್ಕಂಥ ಡಿ.ಕೆ ಶಿವಕುಮಾರ್ ಆಗಲಿ, ದಯವಿಟ್ಟು ನೀವು ಮುಂದೆ ಏನಾದರೂ ಆಗಬೇಕಂದ್ರೆ ಮತ್ತೆ ನೀವು ದೇವಸ್ಥಾನಕ್ಕೆ ಹೋಗಲೇಬೇಕು, ಆ ಮಂತ್ರಾಕ್ಷರಿ ಹಾಕ್ಸ್ಕೊಳ್ಳೇಬೇಕು. ಆ ಭಗವಂತನ ಆಶೀರ್ವಾದ ಇಲ್ಲ ಅಂದರೆ ನೀವು ಕಾಂಗ್ರೆಸ್ಸವರು ಏನು ಆಗಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಹಿಂದೂ, ಕ್ರೈಸ್ತರು, ಮುಸಲ್ಮಾನರು ಎಲ್ಲರೂ ಒಟ್ಟಿಗೆ ಇವತ್ತು ರಾಮ ಮಂದಿರ ಏನು ಲೋಕಾರ್ಪಣೆ ಆಗ್ತಾ ಇದೆ, ಅದಕ್ಕೆ ಕಾತರದಿಂದ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು ಇವತ್ತು ಈ ಚಟುವಟಿಕೆಗಳು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಿ, ಅದು ನಿಜಕ್ಕೂ ಸರಿ ಇಲ್ಲ. ನೀವು ಜನರಲ್ಲಿ ಕ್ಷಮೆ ಯಾಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ.
ಒಂದು ಕಡೆ ಕಾಂಗ್ರೆಸ್ಸು, ಇನ್ನೊಂದು ಕಡೆ ರಾಷ್ಟ್ರಪತಿಯವರಿಗೆ ಇನ್ವಿಟೇಷನ್ ಹೋಗಿಲ್ಲ ಅಂತಾರಲ್ಲ ಸರ್, ಅದೊಂದು ಪ್ರಶ್ನೆ ಇದೆ.
ಅದ್ರ ಬಗ್ಗೆ ನಾನು ತಿಳ್ಕೊಂಡು ಹೇಳ್ತೀನಿ.